ಯಕ್ಷಗಾನದ ಸ್ತ್ರೀ ವೇಷಧಾರಿ ಜೊತೆ ಗುಪ್ತು ಗುಪ್ತು ವಿಡಿಯೋ ಮಾಡಿಕೊಂಡಂತಹ ಅರ್ಚಕರೊಬ್ಬರು 10 ಲಕ್ಷ ಕಳೆದುಕೊಂಡಂತಹ ಘಟನೆ ಕಾಸರಗೋಡಿನಲ್ಲಿ ನಡೆದಿದೆ. ಮಂಗಳೂರು ಮೂಲದ ಯಕ್ಷಗಾನ ಸ್ತ್ರೀ ವೇಷಧಾರಿಯ ಜೊತೆಯಲ್ಲಿ ವಿಡಿಯೋ ಕಾಲ್ ಮೂಲಕ ಸಂಪರ್ಕದಲ್ಲಿದ್ದ ಅರ್ಚಕರು ಹಣ ಕಳೆದುಕೊಂಡ ಬಳಿಕ ಪೊಲೀಸರಿಗೆ ದೂರು ನೀಡಿದ್ದಾರೆ. ಮಂಗಳೂರಿನ ಕೊಳಂಬೆ ನಿವಾಸಿಯಾಗಿರುವ ಅಶ್ವಥ್ ಆಚಾರ್ಯ ಎಂಬುವರು ಈ ಕೃತ್ಯ ಎಸಗಿದ್ದಾಗಿ ತಿಳಿದು ಬಂದಿದ್ದು, ಬದಿಯಡ್ಕ ಪೊಲೀಸರು ಆರೋಪಿಯನ್ನ ಬಂಧಿಸಿದ್ದಾರೆ. ಇನ್ನು ಫೇಸ್ಬುಕ್ ಮೂಲಕ ಪರಿಚಯವಾಗಿದ್ದ ಅರ್ಚಕರನ್ನ ವಿಡಿಯೋ ಕಾಲ್ ಮೂಲಕ ಅಶ್ವಥ್ ಆಚಾರ್ಯ ತನ್ನ ಬಲೆಗೆ ಬೀಳಿಸಿಕೊಂಡಿದ್ದ. ಈ ವೇಳೆ ಅರ್ಚಕರ ನಗ್ನ ಚಿತ್ರಗಳನ್ನು ತೆಗೆದಿದ್ದು, ನವೆಂಬರ್ 2024ರಿಂದ ಬ್ಲ್ಯಾಕ್ ಮೇಲ್ ಮಾಡಲು ಕೂಡ ಆರಂಭಿಸಿದ್ದ ಈತ. ತದನಂತರ ಲಿಂಗ ಪರಿವರ್ತನೆ ಮಾಡಿಕೊಳ್ಳಲು ಹಣ ಬೇಕು ಎಂದು ಅರ್ಚಕರ ನಗ್ನ ಫೋಟೋ ಕಳುಹಿಸಿ ಹಣ ನೀಡುವಂತೆ ಒತ್ತಾಯಿಸಿದ್ದ. ಗೂಗಲ್ ಪೇ ಮೂಲಕ ಸುಮಾರು 3 ಲಕ್ಷ ಪಾವತಿಸಿದ್ದ ಅರ್ಚಕರು ಬಳಿಕ ಅಶ್ವಥ್ ಆಚಾರ್ಯನ ಬ್ಯಾಂಕ್ ಖಾತೆಗೆ 7 ಲಕ್ಷ ಹಣ ಹಾಕಿದ್ದಾರೆ. ಆದರೆ ಬ್ಲ್ಯಾಕ್ ಮೇಲ್ ಮುಂದುವರಿದ ಕಾರಣ ಬದಿಯಡ್ಕ ಪೊಲೀಸರಿಗೆ ದೂರನ್ನು ನೀಡಿದ್ದಾರೆ. ತಕ್ಷಣ ಕಾರ್ಯಪ್ರವೃತ್ತರಾದ ಬದಿಯಡ್ಕ ಪೊಲೀಸರು ಆರೋಪಿಯನ್ನ ಕೊಳಂಬೆಯ ನಿವಾಸದಿಂದ ಬಂಧಿಸಿದ್ದಾರೆ.